ನಮಸ್ಕಾರ ಸ್ನೇಹಿತರೆ, Kannada Spirit ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ.
ಸಾಮಾನ್ಯವಾಗಿ ನಾವೆಲ್ಲ ಆಟೋ ಬಾಂಬ್ ನೋಡಿರ್ತೀವಿ, ಹೈಡ್ರೋಜನ್ ಬಾಂಬ್ ಕೂಡ ನೋಡಿರ್ತೀವಿ. ಆದ್ರೆ ವಾಟರ್ ಬಾಂಬ್ಗಳನ್ನ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ನೀರಾವರಿಗೆ ಅಂತ ಕಟ್ಟಿರುವಂತಹ ಡ್ಯಾಮ್ ಒಂದು ಲಕ್ಷಾಂತರ ಜನರನ್ನ ಆತಂಕಕ್ಕೆ ತಳ್ಳಿರುವಂತಹ ವಾಟರ್ ಬಾಂಬ್ ಇದು. ಅದಕ್ಕಿಂತ ಹೆಚ್ಚಾಗಿ ಆ ನೀರನ್ನ ಬಳಸ್ತಿರೋ ರಾಜ್ಯ ಡ್ಯಾಮ್ ಕಟ್ಟಿರೋ ಜನರ ಜೀವಗಳನ್ನ ಪಣವಾಗಿಟ್ಟು ಹಠಕ್ ಬಿದ್ದು ಆಟ ಆಡ್ತಿದೆ ಅಂದ್ರೆ ನಾವೆಲ್ಲ ನಂಬಲೇಬೇಕು.
ಅಂತ ಒಂದು ಡ್ಯಾಮ್ ನಮ್ಮ ದಕ್ಷಿಣ ಭಾರತದಲ್ಲೇ ಇದೆ.
ಅದು ಯಾವಾಗ ಬೇಕಾದ್ರೂ ಒಡೆದು ಹೋಗ್ಬೋದು. ಹಂಗೂ ಒಂದು ವೇಳೆ ಒಡೆದ್ರೆ ನಾಲ್ಕು ಜಿಲ್ಲೆಗಳಲ್ಲಿ ಜಲಪ್ರಳಯನೇ ಆಗೋಗುತ್ತೆ.
ಯಾವ ರೇಂಜ್ಗಂದ್ರೆ ಇಂಥ ಜಿಲ್ಲೆಗಳು ಇಲ್ಲಿ ಇದ್ವು ಅಂತಾನೂ ಹೇಳಕ್ಕಾಗಲ್ಲ.
ಹೌದು, ಆ ಡ್ಯಾಮಿನ ಹೆಸರು ಮುಲ್ಲಾ ಪೆರಿಯಾರ್ ಅಂತ. ಈ ಮುಲ್ಲಾ ಪೆರಿಯಾರ್ ಡ್ಯಾಮ್ ಇರೋದು ಕೇರಳದಲ್ಲಿ. ಇದು ಕೇರಳದಲ್ಲಿದ್ರೂ ಕೂಡ ತಮಿಳುನಾಡಿನ ಜನರು ಮಾತ್ರ ಇದರ ಉಪಯೋಗವನ್ನ ಪಡ್ಕೋತಾರೆ.
ಸ್ವಲ್ಪನೂ ಕೂಡ ಈ ಡ್ಯಾಮಿಂದ ಕೇರಳದವ್ರಿಗೆ ಉಪಯೋಗ ಇಲ್ಲ. ಯಾಕಂದ್ರೆ ಇದಕ್ಕೆಲ್ಲ ಕಾರಣ ನಮ್ಮನ್ನ ಆಳದಂಥ ಬ್ರಿಟಿಷರು.
ಯಾಕಂದ್ರೆ ಅವತ್ತಿನ ದಿನ ಪೂರ್ತಿ ಕೇರಳ ತಿರುವನಂತಪುರಂ ರಾಜನ ಆಳ್ವಿಕೆಯಲ್ಲಿತ್ತು.
ಅದೇ ಸಮಯದಲ್ಲಿ ಬ್ರಿಟಿಷರು ಪೂರಾ ತಮಿಳುನಾಡನ್ನ ಮದ್ರಾಸ್ ಪ್ರಾಂತ್ಯ ಅನ್ನೋ ಹೆಸರಿಂದ ಆಳ್ವಿಕೆ ಮಾಡ್ತಿದ್ರು.
ಆಗ ತಮ್ಮ ಆಳ್ವಿಕೆಯಲ್ಲಿದ್ದಂಥ ಮದ್ರಾಸ್ ಪ್ರಾಂತ್ಯಕ್ಕೆ ನೀರಾವರಿ ಒದಗಿಸಬೇಕು ಅಂತ ಬ್ರಿಟಿಷರು ತಿರುವನಂತಪುರಂ ರಾಜನನ್ನ, ನಾವು ನಿಮ್ಮ ಪ್ರದೇಶದಲ್ಲಿ ಡ್ಯಾಮ್ ಕಟ್ತೀವಿ, ಅದಕ್ಕೇನಾದ್ರೂ ನೀವು ಅಡ್ಡ ಬಂದ್ರೆ ನಿಮ್ಮ ಇಡೀ ರಾಜ್ಯವನ್ನ ವಶಪಡಿಸ್ಕೊಂಡು ನಿಮ್ಮನ್ನ ಕೊಲೆ ಮಾಡ್ತೀವಿ ಅಂತ ಹೆದರ್ಸಿ ಬೆದರ್ಸಿ ಡ್ಯಾಮ್ ಕಟ್ಟೋ ಒಪ್ಪಂದಕ್ಕೆ ಸಹಿ ಮಾಡಿಸ್ಕೋತಾರೆ. ನಂತರ ಹದಿನೆಂಟುನೂರ ಎಂಬತ್ತೇಳರಲ್ಲಿ ಡ್ಯಾಮ್ ನಿರ್ಮಾಣ ಪ್ರಾರಂಭ ಮಾಡಿ ಇದಕ್ಕೆ ಸುಣ್ಣ ಮತ್ತು ಗಾರೆಯನ್ನ ಬಳಸಿ ಹದಿನೆಂಟುನೂರ ತೊಂಬತ್ತೈದರಲ್ಲಿ ಕಟ್ಟಿ ಮುಗಿಸ್ತಾರೆ. ನಿರ್ಮಾಣದ ನಂತರ ಅದೇ ಡ್ಯಾಮಿಂದ ತಮಿಳುನಾಡಿನ ರಾಮನಾಥಪುರಂ, ಶಿವಗಂಗಾ, ಥೇಣಿ ಹಾಗೂ ಮದುರೈ ಜಿಲ್ಲೆಗಳಲ್ಲಿ
ನೀರಿನ ಸೌಲಭ್ಯಗಳನ್ನ ಒದಗಿಸಿಕೊಡ್ತಾರೆ.
ಆಗ ಈ ಅಣೆಕಟ್ಟು ಸುಮಾರು ಐವತ್ತು ವರ್ಷದವರೆಗೂ ಮಾತ್ರ ಬರಬಹುದು ಅಂತ ಬ್ರಿಟಿಷರೇ ಹೇಳಿದ್ರು. ಆದರೆ ಅದು ಈಗ ಕಟ್ಟಿ ನೂರ ಇಪ್ಪತ್ತೊಂಬತ್ತು ವರ್ಷಗಳೇ ಕಳೆದೋಯ್ತು. ಇನ್ನು ಇತ್ತೀಚೆಗಂತೂ ಡ್ಯಾಮ್ನ ಗೋಡೆಯ ಭಾಗಗಳು ಉಚ್ಚಿ ಬೀಳ್ತಿವೆ. ಇದರಿಂದಾಗಿ ಅದು ಯಾವಾಗ ಬೀಳುತ್ತೆ ಅಂತ ಹೇಳಕ್ಕಾಗಲ್ಲ. ಈಗಾಗಲೇ ಕೇರಳದಲ್ಲಿ ಭೂಕುಸಿತ ಹಾಗೂ ಪ್ರವಾಹದಿಂದ ನೂರಾರು ಜನ ಸಾಯ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ಗೋಡೆಗಳ ಭಾಗ ಉಚ್ಚಿ ಬೀಳ್ತಿರುವಂತದನ್ನ ನೋಡಿ ಇನ್ನು ಇದು ಯಾವಾಗ ಬೀಳುತ್ತೋ ಅಂತ ಕೇರಳ ಜನರಲ್ಲಿ ಆತಂಕ ಹೆಚ್ಚು ಮಾಡಿದೆ. ಹಾಗೊಂದು ವೇಳೆ ಬಿದ್ದರೆ ಕೇರಳದ ಅರ್ಧ ಭಾಗ ನೀರಲ್ಲೇ ಕೊಚ್ಕೊಂಡು ಹೋಗುತ್ತೆ. ಅದರಲ್ಲೂ ಕೇರಳದ ಮೇಜರ್ ಸಿಟಿ ಆದಂತ ಕೊಚ್ಚಿ ಇಂತಲ್ಲಿ ಇತ್ತು ಅಂತಾನೂ ಹೇಳಕ್ಕಾಗಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಮಾಹಿತಿ.
ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ Kannada Spirit YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.